ಬೆಳಗಿನ ಶುಭೋದಯಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತ ನಾನು ತಿಳ್ಕೊಳ್ತೀನಿ. ಇಲ್ಲಿ ನಾನು ಕೂಡ ಆರಾಮಾಗಿದ್ದೀನಿ. ಹೊಸದಾಗಿ ಚಾನಲ್ಸ್ನ ನೋಡ್ತಾ ಇದ್ದವರು ಹಿಂದಿನ ವಿಡಿಯೋನು ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಆದರೂ ಮಾಡಿ. ಉಪ್ಸಾರು ಮಾಡಿ ಭಾಳ ದಿನ ಆಗಿತ್ತು, ಸೊಪ್ಪು ತೊಗೊಂಡು ಬಂದಿದ್ದೆ, ಉಪ್ಸಾರು ಮಾಡಿಬಿಡೋಣ ಅಂತ ಹೇಳಿ. ರಾತ್ರಿ ಪಾತ್ರೆ ಎಲ್ಲ ತೊಳೆದಿರಲಿಲ್ಲ. ಬಿಸಿನೀರು ಕಾಯಿಸಿ ಹಾಲು ಕಾಯಿಸಿ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸೋದಕ್ಕೆ ಮಗನ್ನ ಎಬ್ಬಿಸ್ತಾ ಇದ್ದೀನಿ.
ಚಿನ್ನಿ, ಚಿನ್ನಿ, ಟೈಮ್ ಆಯ್ತು, ಎದ್ದೇಳು.
ಅವನು ಎದ್ದೇಳೋಕ್ಕೆ ಸ್ವಲ್ಪ ಕಷ್ಟಪಡ್ತಿದ್ದಾನೆ. ರೈಸ್ ಬಾತು, ಪಲಾವು, ಬಿರಿಯಾನಿ ಆ ಥರ ಇಷ್ಟಪಡ್ತಾನೆ. ಹಾಗಾಗಿ ಇವತ್ತು ಅವನಿಗೆ ಸ್ಪೆಷಲಾಗಿ ಬೀಟ್ರೋಟ್ ಹಾಕಿ ಬೀಟ್ರೋಟ್ ಪಲಾವ್ ಮಾಡಿ ಬಾಕ್ಸಿಗೆ ಕಳಿಸಿದ್ದೆ. ಬೀಟ್ರೋಟ್ ಪಲಾವ್ ಫುಲ್ ವೀಡಿಯೋ ನೋಡಬೇಕು ಅಂದರೆ ಶಾರ್ಟ್ಸಿಗೆ ಹೋಗಿ ನಿಮ್ಗೆ ಸಿಗತ್ತೆ. ಅದು ಮನೆ ಕೆಲಸ ಎಲ್ಲ ಮಾಡಿ ಸ್ನಾನ ಮಾಡಿಕೊಂಡು ಬಟ್ಟೆ ಒಗೆದು ಭಾಳ ದಿನ ಆಗೋಗಿತ್ತು. ನಾಲ್ಕು ದಿನದ ಬಟ್ಟೆಗಳು ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ ಕ್ಲೀನೇ ಮಾಡೋಕ್ಕೆ ಹೋಗಲಿಲ್ಲ, ರಜಾ ಇತ್ತಲ್ಲ ಅಂತೇಳಿ. ನನ್ನ ಮಗ ಸ್ಕೂಲಿಂದ ಬರೋ ಅಷ್ಟರಲ್ಲಿ ಬಟ್ಟೆ ಒಣಗಾಕ್ಬಿಡೋಣ ಅಂತ ಬೇಗ ಬೇಗ ಎತ್ತಿ ಬಕೆಟಿಗೆ ಹಾಕ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಒಂದು ಅಳಿಲು ಸರ್ಕಸ್ ಮಾಡ್ತಾ ಇದೆ ನನ್ನನ್ನು ನೋಡಿಕೊಂಡು, ಎಲ್ಲಿ ಹಿಡ್ಕೊಂಡು ಬಿಡ್ತಾರೆ ಅಂತ. ಏನು ಲುಕ್ಕು ಅಂತೀರಾ, ಓಡ್ರ ಗಣೇಶ ಅಂತ ಓಡೋಯ್ತು. ತುಂಬ ದಿನ ಅಂದ್ಕೊಳ್ತೀನಿ ಅದು ತಿನ್ನೋದಕ್ಕೆ ಏನಾದರೂ ಕೊಡೋಣ ಅಂತ, ಬಟ್ ಅದು ಕರೆಂಟ್ ವೈರ್ ಮೇಲೆ ಓಡಾಡ್ತಾ ಇರುತ್ತೆ, ಭಯ ಆಗುತ್ತೆ. ಹಾಗಾಗಿ ಏನು ಅಭ್ಯಾಸ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಇದೇನು ಪಾಲಕ್ ಸೊಪ್ಪು ಇಷ್ಟು ಚಿಕ್ಕ ಪಾಟಲ್ಲಿ ಬೆಳೆದಿದ್ದೀರಾ ಅಂತನಾ? ನನಗೆ ತುಂಬ ಖುಷಿ ಈ ಥರ ಪ್ಲ್ಯಾಂಟ್ಸ್ ಎಲ್ಲ ಮಾಡೋದಕ್ಕೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಬೀಜ ಹಾಕಿದ ತಕ್ಷಣ ಎಷ್ಟು ಚಿಕ್ಕ ಚಿಕ್ಕದಾಗಿ ಬರ್ತಾಯಿತ್ತು. ನಾನು ಅವಾಗ ಬರ್ತೋ ಬರಲ್ವೋ ಅಂತ ತಿಳ್ಕೊಂಡಿದ್ದೆ, ಬಂದ್ಬಿಟ್ಟಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಅಷ್ಟರಲ್ಲಿ ಬಟ್ಟೆ ಒಣಗಾಕೋಕೆ ಹೋಗೋಕ್ಕೂ ಮುಂಚೆ ಇನ್ನೇನು ನನ್ನ ಮಗ ಸ್ಕೂಲಿಂದ ಬಂದುಬಿಟ್ರೆ ಮತ್ತೆ ಹುಡುಕ್ತಾನೆ ಅಂತ ಹೇಳಿ ಬಂದಮೇಲೆ ಹೋಗೋಣ ಅಂತ ಸುಮ್ಮನಾದೆ. ಫಿಶ್ಶಿಗೆ ಫುಡ್ ಹಾಕಿರಲಿಲ್ಲ ಬೆಳಗ್ಗೆಯಿಂದ, ಅದಕ್ಕೆ ಫುಡ್ ಹಾಕಿ ಅದೊಂದೆರಡು ನಿಮಿಷ ನೋಡ್ತಾ ಇದ್ದರೆ ಮೈಂಡಲ್ಲಿರೋ ಸ್ಟ್ರೆಸ್ಸೆಲ್ಲ ಹೊರಗಡೆ ಹೋಗುತ್ತೆ, ಖುಷಿಯಾಗತ್ತೆ. ಮನೆಯಲ್ಲಿ ಈ ಥರ ಏನಾದರೂ ಮೈಂಡ್ ಡೈವರ್ಟ್ ಆಗೋ ಥರ ಇದ್ದರೆ ಎಲ್ಲ ರಿಫ್ರೆಶ್ ಆಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಗಾಡಿ ಸೌಂಡ್ ಆಗ್ತಾ ಇದೆ, ನಮ್ಮ ಮನೆಯವರು ಮಗನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಸ್ಕೂಲ್ ಮುಗಿದ್ಮೇಲೆ ಮನೆ ಹತ್ರ ಬಂದ ತಕ್ಷಣ ಮನೆ ಒಳಗಡೆ ಸೀದಾ ಬರೋದಿಲ್ಲ, ಒಂದೆರಡು ರೌಂಡ್ ಓಡಿಸ್ಬಿಟ್ಟೇ ಬರ್ತಾ ಇದೆ. ಇವತ್ತು ಏನು ಬಗ್ಗೆನೋ ಕರ್ಕೊಂಡು ಬರ್ತಾ ಇದ್ದಾನೆ ಆರಾಮಾಗೆ.
ಸ್ಕೂಲಿಂದ ಏನಾದರೂ ತೊಗೊಂಡು ಬಂದರೆ ಅದನ್ನು ತೋರಿಸೋವರೆಗೂ ಸಮಾಧಾನನೇ ಆಗಲ್ಲ ನನ್ನ ಮಗನಿಗೆ. ಬಂದ ತಕ್ಷಣ ಆ ಎಕ್ಸೈಟ್ಮೆಂಟು, ಆ ಖುಷಿ ಹಿಂಗೆ ಕಾಣಿಸ್ತಾ ಇರುತ್ತೆ ಅಂದರೆ ತೋರಿಸ್ಬಿಡ್ಬೇಕು, ಅದು ಏನಾದರೂ ಆಗಿರಲಿ ಅಂತ
ಗುಡ್ ಬಾಯ್ ನೀನು.
ಹೋಮ್ವರ್ಕ್ ಕೊಡ್ತೀನಿ.
ಅಷ್ಟು ಚೆನ್ನಾಗೇ ಮಾಡ್ತಾನೆ.
ವಾವ್, ಟಾಯ್ಸ್ ಇಟ್ಕೊತಿದೆ.
3-4 ದಿನದಿಂದ ಇದೊಂದು ಕಾರ್ ಕಳೆದೋಗಿತ್ತು, ಹುಡುಕಿ ಅಂತಿದ್ದ.
ಏನೈತೆ ಮನೆ?
ಎಲ್ಲೋ ಬಕೆಟ್ ಒಳಗಡೆ ಸೇರ್ಕೊಂಡ್ಬಿಟ್ಟಿತ್ತು. ಖುಷಿಯಿಂದ ತಗೊಳ್ತಿದ್ದಾನೆ.
ಮಮ್ಮ ಯಾಕೆ ತಿನ್ಲಿಲ್ಲ ಮನೆ?
ಸಿಕ್ಕಿದ ತಕ್ಷಣ ಏನೋ ಕಳೆದೋಗಿರೋ ವಸ್ತು ಸಿಕ್ಬಿಡ್ತು ಅಂತ ಖುಷಿ ಅವನಿಗೆ.
ಮಮ್ಮಿ ಯಾಕಮ್ಮ ತಿಂದಿಲ್ಲ?
ತೋರಿಸ್ತೀನಿ ಒಂದು ನಿಮಿಷ.
ಹುಳಿ ಇತ್ತಂತೆ ಹೇಳಿದ್ರಂಗೆ ಅವಾಗಲೇ.
ತೋರಿಸ್ತೀನಿ.
ನಿಧಾನ ತೆಗಿ.
ಹೋಮ್ವರ್ಕ್ಸ್.
ಹೋಮ್ವರ್ಕ್ ಕೊಟ್ಬಿಟ್ಟಿದ್ದಾರೆ ಮನೆ. ಓಕೆ, ಇದು ಯಾವುದು ಸ್ಕ್ವೇರ್ ಕೊಟ್ಟಿದ್ದಾರೆ?
ಬಡಿಬೇಕು.
Okay, check box numbers. Okay, absent ಆಗಿದ್ದಂತೆ ಕೋಡ್ ಬರೆಯೋಕ್ಕೆ
ಇವತ್ತು ಸ್ವಲ್ಪ ಜಾಸ್ತಿನೇ ಕೊಟ್ಬಿಟ್ಟಿದ್ದಾರೆ ಹೋಮ್ವರ್ಕು. ಅವನ ಆ್ಯಬ್ಸೆನ್ಸ್ದೆಲ್ಲ ಇವಾಗ ಕೊಟ್ಟಿದ್ದಾರೆ.
6 ಆಗಸ್ಟು.
ಹುಷಾರಿರಲಿಲ್ಲ, ಹಾಗೆಲ್ಲ ಹೋಗೋಕ್ಕಾಗಿರಲಿಲ್ಲ.
ಅವಾಗ ಕೊಡೋಕೆ ಏನಾಗಿತ್ತು ಮನೆ ಅವ್ರಿಗೆ ಆವಾಗಲೇ? 19th August. Okay, ಇಲ್ಲಿ ಗಂಟ ಫಿನಿಶ್ ಮಾಡ್ಬೇಕು ನಿನ್ನ ಮನೆ. ನೀನು ಫಿನಿಶ್ ಮಾಡ್ತೀಯ ಆಮೇಲೆ. ಓಕೆ, ಡನ್. ರೆಸ್ಟ್ ಮಾಡಿ ಆಮೇಲೆ ಮಾಡುವಂತೆ.
ತುಂಬ ಖುಷಿಯಿಂದ ಹೋಮ್ವರ್ಕ್ ಮಾಡ್ತಾನೆ. ಆದರೆ ಹೋಮ್ವರ್ಕ್ ಬರೆಯುವಾಗ ತುಂಬಾ ಆಟ ಆಡ್ತಾನೆ.
ಏನು ತೆಗಿತಾ ಇದೆಯಾ ಪುಟ್ಟ? ಯೂನಿಫಾರ್ಮ್ ಬಿಚ್ಚು ಫಸ್ಟು.
ಏನು ತೋರಿಸ್ತಾ ಇದೆಯಾ? ಸ್ಕೂಲಿಂದ ಬಂದ ತಕ್ಷಣ ಗೇಟಲ್ಲೇ ಬೈಕ್ ಹತ್ರ ಹೋಗೋಕ್ಕಿಂತ ಮುಂಚೆ ಪಾಪು ತೋರಿಸ್ಕೊಡ್ತಿದ್ದ ಮನೆ. ನೋಡಿ ಮಮ್ಮ, ಅಲ್ಲಿ ಪಾಪುಗೆ
ವಾವ್, ಏನದು?
ಇದು ಡೇಡು, ಇದು ಇಲ್ಲ ಹಾಕೊಳ್ಳೋದು ಆಗತ್ತೆ ನೋಡಿ.
ಒಂದು ಕಡೆ ಮಾತ್ರ ತಿನ್ನುತ್ತೆ.
ಏನಂತ ಬರ್ದಿದ್ದಾರೆ ಅದರಲ್ಲಿ?
ಲಾಸಿಟ್.
ಮೆಸೇಜ್ ಏನಿದೆ ಮಗನೇ?
ಲಾಸಿಟ್ ಮೆಸೇಜ್ ಅಂತ ಇದೆ.
ನಾಶಿತ್ ಅಂತಾನೆ ಇದೆಯಾ ಮೆಸೇಜು? ಇಲ್ಲಿ ತೋರಿಸಿ.
ಇದು ಬೇಬಿ ಒಂದು. ಇದು ಬೇಬಿ ಒಂದು.
ಬೇಬಿ.
ಇದು ಬೇಬಿ ಒನ್. ಇದು ಬೇಬಿ ಒನ್ ಎಲ್ಲಿ
ಯಾವಾಗ ಹೊತ್ಕೊಂಡು ಹೋಗ್ಬೇಕಿದೆ ಬಂದು ಬಟ್ಟೆ ಯಾವಾಗ ಹೊತ್ಕೊಂಡು ಹೋಗ್ಬೇಕು?
ಯೂನಿಫಾರ್ಮ್ ಬಿಚ್ಚಪ್ಪ, ಅದ್ರ ಮೇಲೆಲ್ಲ ಕಾರ್ ಓಡಿಸ್ಬೋದಾ? ಅದಕ್ಕೆ ಕಳೆದೋಗಿತ್ತು ಅನ್ಸುತ್ತೆ.
ಬಿದ್ದೋಯ್ತು. ಏನದು ಚಿಕ್ಕದಾಗ್ತಿದೆ?
ಗಾಳಿ ಹೋಗಿದೆ.
ಆರೆಂಜು.
ಹಾಂ,
ಆರೆಂಜ್ ಗಾಳಿ.
ಬರ, ನಂಗೊಂದು ಗ್ಲಾಸ್ ಕಾಫಿ ಕೊಡಿ.
ಗಾಳಿ ಏನು ಹೋಗ್ತಾ ಇಲ್ಲ.
ಸಾಕು ಮನೆ, ಈಗಷ್ಟೇ ನಾನು ಹಾಕಿದ್ದೀನಿ.
ಅಲ್ಲ, ಕೆಳಗಡೆ ಬಿದ್ದಿತ್ತಲ್ಲ. ಮತ್ತೆ ಮತ್ತೆ ತಿಂದ್ಬಿಡ್ತದನ್ನ ಕ್ಯಾಚ್ ಮಾಡ್ತು, ಚಿಕ್ಕದು ಮಾಡ್ತು.
ಅದು ತಿಂತಾ?
ತಿಂತು. ಇಲ್ಲಿದೆ ನೋಡಿ ಇಲ್ಲಿ.
ಹ್ಞೂ, ಓಕೆ.
ರೆಡ್ ಕಲರ್.
ಹ್ಞೂ.
ತಿಂತು, ಕ್ಯಾಚ್ ಮಾಡ್ಬಿಡ್ತು.
ಕ್ಯಾಚ್ ಮಾಡ್ಬಿಡ್ತಾ? Okay, done. ಈಗ ನೀವು ಏನು ಮಾಡಬೇಕು?
ನೀರೆಲ್ಲ
ಯೂನಿಫಾರ್ಮ್ ಬಿಚ್ಚಬೇಕು, ಬನ್ನಿ.
ನೀರೆಲ್ಲ ಪುಂಬ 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 ಪುಂಬ.
ಏನು ಮಾಡಿದ್ರಿ ಸ್ಕೂಲಲ್ಲಿ?
ಎಕ್ಸರ್ಸೈಸ್ ಮಾಡ್ಸಿಲ್ಲ, ಪ್ರೇಯರ್ ಅಷ್ಟೇ.
ಪ್ರೇಯರ್ ಮಾಡಿಸಿದ್ರಾ? ಸ್ಯಾಟರ್ಡೆ?
ಸ್ಯಾಟರ್ಡೇನು ಮಾಡ್ಸಲ್ಲ ಅವರು. ಮನೇಲೇ ಮಾಡಬೇಕು ಅಂತ ಮೆಸೇಜ್ ಕೊಟ್ಟಿದ್ದಾರೆ.
ಮೆಸೇಜ್ ಕೊಟ್ಟಿದ್ದಾರಾ?
ಕಾರ್ಡಲ್ಲಿ.
ಕಾರ್ಡಲ್ಲಿ?
ಈ ಕಡೆ ಬಿಟ್ಟೆಲ್ಲ ಹಿಂಗೆ ಹಾಕೊಳ್ಳೋದ್ರಲ್ಲಿ ಮೆಸೇಜ್ ಕೊಟ್ಟಿದ್ದಾರೆ.
ಓ, ಅದ್ರಲ್ಲಿದೆಯಾ? ಸ್ಟ್ರೈಟಾಗಿ ನಿಂತ್ಕೊಳ್ಳಿ, ಸ್ಟ್ರೈಟಾಗಿ ನಿಂತ್ಕೊಳ್ಳಿ. ಹಂಗೆಲ್ಲ ಮಾಡಬಾರ್ದು.
ಮತ್ತೆ
ಮತ್ತೆ ನಿಂತ್ಕೋ ಪುಟ್ಟ. ಸಾಕು ಬರ್ತಾ ಇಲ್ಲ. ನಾನು ತೆಗಿತೀನಿ ತಾಳು. ಆಯ್ತಾ? ಬೇಕಾ? ನೋಡು, ಒಂದು ಬಟ್ಟೆ ಹಾಕಿ ಬರಲಾ?
ಈ ಥರನೇ ಬ್ಲೂ ಕಲರ್ ಇತ್ತು, ನಾನು ಆರೆಂಜ್ ತರಿಸ್ಕೊಂಡೆ. ಆರೆಂಜ್.
ಸಕ್ಕರೆ ಡಬ್ಬಕ್ಕೆ ಇರುವೆ ತುಂಬಾ ಜಾಸ್ತಿ ಆಗಿದೆಯಾ? ಹಾಗಾದರೆ ಹೀಗೆ ಮಾಡಿ. ಸಕ್ಕರೆ ಡಬ್ಬದೊಳಗೆ ಈ ರೀತಿ ಲವಂಗವನ್ನು ಹಾಕಿ ಇಡೋದ್ರಿಂದ ಸಕ್ಕರೆಗೆ ಇರುವೆ ಹತ್ತೋದಿಲ್ಲ. ವರ್ಕ್ ಫ್ರಮ್ ಹೋಮ್ ಇರೋದ್ರಿಂದ ಊಟದ ಟೈಮಲ್ಲಿ ಕಾಫಿನೂ ಕುಡಿಬೋದು ಗೊತ್ತಾ? ಆಲೇ ಸಮಯ 1:30 ಆಗಿದೆ. ಕಾಫಿ ಬೇಕಂತೆ ನಮ್ಮ ಮನೆಯವ್ರಿಗೆ. ಕಾಫಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಬ್ರೂಕ್ ಕಾಫಿ. 1 ಟೀ ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳಿ. 2 ರೂಪಾಯಿ ಸ್ಯಾಶು ಪ್ಯಾಕೆಟಲ್ಲಿ ಬರುವಂಥ ಬ್ರೂಕ್ ಪೌಡರ್ನ ಹಾಕ್ಕೊಳ್ಳಿ. ಸ್ವಲ್ಪ ಹಾಲನ್ನು ಮಿಕ್ಸ್ ಮಾಡಿ. ಈಗ ಮಿಕ್ಸ್ ಆರಂಭಿಸಿ. ಈ ಮಗ್ಗಿನಿಂದ ಆ ಮಗ್ಗಿಗೆ, ಈ ಲೋಟದಿಂದ ಆ ಲೋಟಕ್ಕೆ. ಪತಿ ದೇವರಿಗೆ ಕಾಫಿಯನ್ನು ಕೊಟ್ಟು ನಮ್ಮ ಕೆಲಸಕ್ಕೆ ನಾವು ಹಾಜರಾಗಿದ್ದೇವೆ. ಬಟ್ಟೆನ ಒಣಗಾಕ್ತಾ ಇದ್ದೀನಿ. ವಿಪರೀತ ಬಿಸಿಲು, ಕಣ್ಣೇ ಬಿಡೋಕ್ಕಾಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ.
ಬಿಸಿಲು ಜಾಸ್ತಿ ಇರೋದ್ರಿಂದ ಬಟ್ಟೆಗಳನ್ನ, ಹೊಸ ಬಟ್ಟೆಗಳನ್ನ ಉಲ್ಟ ಮಾಡಿ ಒಣಗಾಕ್ತಾ ಇದ್ದೀನಿ. ಇಲ್ಲ ಅಂದರೆ ಬಿಸಿಲಿಗೆ ಬಟ್ಟೆಗಳ ಬಣ್ಣ ಬದಲಾಗ್ಬಿಡುತ್ತೆ. ಬಟ್ಟೆ ಎಲ್ಲ ಒಣಗಾಕಿ ಕೆಳಗಡೆ ಬಂದೆ. ನನ್ನ ಮಗನ ಜೊತೆ ಆಟ ಆಡೋ ಟೈಮು.
ಗಲೀಜಾಗಿರುತ್ತೆ.
ಬೇಡ ಅನ್ನೋದನ್ನು ಜಾಸ್ತಿ ಮಾಡೋದು ಮಕ್ಕಳೇ. ಬೇಡ ಪುಟ್ಟ, ಅಲ್ಲಿ ಹಾಕಬೇಡ ಅಂದರು ನಾ ಅಲ್ಲೇ ಹಾಕೋದು ಅಂತ ಹಾಕ್ತಾಯಿದ್ದಾರೆ. ಆಟ ಆಡ್ತಾ ಇರುವಾಗೆ ಊಟ ಮಾಡಿಸ್ಬಿಡೋಣ ಅಂತ ಊಟ ಮಾಡಿಸ್ತಾ ಇದ್ದೀನಿ. ಆಟ ಆಡಿಕೊಂಡೆ. ಮಕ್ಕಳಿಗೆ ಊಟ ಮಾಡಿಸೋದೇ ಒಂದು ದೊಡ್ಡ ಸರ್ಕಸ್ಸು.
ಆ ಮಾಡು ಪುಟ್ಟ, ಶಕ್ತಿ ಮ್ಯಾನ್ ಆಗಬೇಕು. ಏನಾಯಿತು? ನೀರು ಕುಡೀರಿ. ಬಂತು ಬಂತು ಬಂಗಾರಿ, ಥಂಡರು ದಡ ದಡ ಅಂತ ಡುಡುಮ್ ಡುಡುಮ್.
ಊಟ ಮಾಡೋಕ್ಕೆ ಎಷ್ಟು ಸರ್ಕಸ್ ಮಾಡ್ತಾರಪ್ಪ.
ಏನಾಯಿತು?
ಬಿಸಿ ಬಿಸಿ.
ಬಿಸಿ ಊಟ ತಿನ್ನಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಂ ಚಿನ್ನಿ, ಬಿಸಿ ಊಟ ತಿಂದರೆ ಏನಾಗುತ್ತೆ ನಮಗೆ?
ಹೊಸಾಗೆ ಶಕ್ತಿ ಹೊಸದು.
ಹಾಂ, ಹೊಸ ಶಕ್ತಿ ಬರುತ್ತೆ.
ಈಗ ಸ್ವಲ್ಪ ಹೊತ್ತಲ್ಲಿ ಬಟ್ಟೆ ಹಾರಾಕ್ಬಿಟ್ಟು ಬಂದಿದ್ದೆ. ಗುಡುಗು ಮೋಡ ಎಲ್ಲ ಬರ್ತಾ ಇದೆ, ಜೋರು ಮಳೆ ಬರೋ ಥರನೇ ಕಾಣಿಸ್ತಾ ಇದೆ. ಬಟ್ಟೆ ಎಲ್ಲ ಪೂರ್ತಿ ಒದ್ದೆ ಆಗುತ್ತೆ. ಅವನಿಗೆ ಊಟ ಮಾಡಿಸಿ ನಾವು ಊಟ ಮಾಡೋಣ ಅಂತ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟಿದ್ದೆ.
Take the peanut just now.
ನಾನು ಹಾಗೆ ಸ್ವಲ್ಪ ಊಟ ಮಾಡ್ಕೊಂಡಿದ್ದೆ.
I take the peanut, take the peanut.
ಅವರು ಆಟ ಆಡಿಸ್ಕೊಂಡು ಇನ್ನೊಂದು ಸ್ವಲ್ಪ ತಿಂತಾನ ಅಂತ ಟ್ರೈ ಮಾಡ್ತಾ ಇದ್ದಾರೆ.
Call the doctor, call the doctor, call the doctor just now.
ಅವನಿಗೆ doggy ಅಂದರೆ ತುಂಬಾ ಇಷ್ಟ. doggy ಜೊತೆನೇ ಆಟ ಆಡ್ತಾ ಇರ್ತಾನೆ.
Just now I call the doctor, call the doctor just now.
doggy ಸ್ಕೂಲಿಗೆ ಹೋಗುತ್ತೆ, ರೈಮ್ಸ್ ಹೇಳುತ್ತಂತೆ.
Operation, operation, operation just now.
ಖುಷಿಯಾಗತ್ತೆ ಈ ಥರ ಎಲ್ಲ ಮನೆಯಲ್ಲಿ ಮಕ್ಕಳು ಆಟ ಆಡ್ಕೊಂಡು ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡಿದ್ರೆ ಇನ್ನೇನು ಬೇಕು?
I operation, operation just now.
ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಮಾಡಿ.
I eat that, I eat that, I eat that just now. I eat that, I eat that, I eat that just now. ಇದು ಇರತ್ತೆ ಈಗ ನೋಡಿ.
ಓಯ್ ಮ್ಯಾಕ್ಸ್.
ಇದು ಇರತ್ತೆ, ಇದು ಇರತ್ತೆ. Found a peanut, found a peanut, found a peanut just now. I found a peanut, found a peanut just now. I ate a peanut, found a peanut, found a peanut just now.
Crack it open, crack it open, crack it open just now. I crack it open, crack it open just now. I ate a peanut, ate a peanut just now. I ate a peanut, ate a peanut just now. Called a doctor, called a doctor, called a doctor just now. I called a doctor, called a doctor just now. Operation, operation, operation just now. Operation, I eat just now. I eat, I eat, I eat just now.
Wow doggy, super.
ನಾನು ಹೇಳ್ತೀನಿ, ಅದು ನಂತರನೇ ಹೇಳುತ್ತೆ.
ಹ್ಞೂ, ನಿನ್ ಥರನೇ ಹೇಳುತ್ತೆ.
ಪಪ್ಪ.
ಹ್ಞೂ.
ಆ ಆ ಪಪ್ಪ ಆ.
ಹಾಂ. ಹ್ಞೂ.
ಎಲ್ಲಿ ಮಲಗಿಸ್ಬಿಡ್ತಾರೆ ಅಂತ ಡ್ರಾಯಿಂಗ್ ಮಾಡ್ತೀನಿ ಅಂತ ಕುತ್ಕೊಂಡಿದ್ದಾರೆ. ಹಾಗೂ ಹೀಗೋ ಕಷ್ಟಪಟ್ಟು ನಿದ್ದೆ ಮಾಡಿಸಿ ನಾನು ಅವನ ಜೊತೆ ಮಲ್ಕೊಂಡಿದ್ದೆ. ಇದಾದಮೇಲೆ ನಮ್ಮ ಮನೆಯವರು ಸ್ವಲ್ಪ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ.